ಸೂಟಬಲ್ ಅಂದರೆ ಈ ವೆರೈಟಿ ಇಲ್ಲಿ ಸೂಟಬಲ್ ಅಂತ ಟೆಸ್ಟ್ ಮಾಡೋಕ್ಕೆ ಒಂದು ಸ್ಮಾಲ್ ಪಾಟ್ ಹಾಕಿದ್ದೀವಿ. ಲೆಮನ್ ತಾನೇ ಕಾಣ್ತಿದೆ ಅಲ್ವಾ, ವಿತ್ ಸಿಪ್ಪೆ ತಿನ್ಬೋದು ಇದು.
ಹ್ಮ್. ಅದೇ.
ಸೊ ನಾವು ಬುಕ್ ನಾಲೆಜ್ ಇಟ್ಕೊಂಡು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬಂದ್ವಿ ಅಂದರೆ ಇಲ್ಲಿ ಪಕ್ಕ ಫ್ಲಾಪ್ ಆಗ್ಬಿಡುತ್ತೆ ಎಲ್ಲ. ಅದ್ರದ್ದು ಲ್ಯಾಟ್ರಲ್ ಆಗಲಿ, ಸಬ್ಲೈನ್ ಆಗಲಿ, ಏರ್ ವಾಲು, ಸ್ಯಾಂಡ್ ಫಿಲ್ಟ್ರು, ನಮಗೆ ಡಿಸ್ಕ್ ಫಿಲ್ಟ್ರು, ವೆಂಚುರಿ, ಇದೆಲ್ಲ ಕಾಸ್ಟ್ ಬಂದುಬಿಟ್ಟು 6 lakhs ಆಗಿದೆ. ಸೊ ಇಲ್ಲಿ ನೋಡ್ತಿರೋದು ನೀವು ಪ್ಯಾಡಿ ಸ್ಟ್ರಾ, ಇದು ನಾವು ಸಿನ್ನೂರಿಂದ ತರಿಸಿದೆವು.
ಹಾಂ. ಓಕೆ.
ಇದು ಮೇನ್ ರಿಕ್ವೈರ್ಮೆಂಟ್ ನಮಗಿರೋದೇನೆಂದರೆ ಈಗ ಕೌಸ್ ಏನಿಲ್ಲ, ಸ್ಟಿಲ್ ಈಗ ಸಮ್ಮರ್ ಬರ್ತಿದೆ, ಇದಕ್ಕೆ ನ್ಯಾಚುರಲ್ ಮಲ್ಚ್ ಥರ ನಾವು ಗಿಡದ ಬಡಿಗೆ ಹಾಕೋಣ ಅಂತ, ಬುಡಕ್ಕೆ ಹಾಕ್ಬಿಟ್ಟು Cover ಮಾಡೋಣ ಅಂತ, Natural mulching ಮಾಡೋಣ ಅಂತ.
ಹ್ಮ್. Okay okay. Natural mulching. ಹ್ಮ್ ಹ್ಮ್ ಹ್ಮ್.
ಸೊ ಹೀಟ್ ಏನಾಗಲಿ ಮೈಕ್ರೋಸ್ ಆಗಲಿ ಒಳ್ಳೆ ಡೆವಲಪ್ ಆಗ್ತವೆ, ಮತ್ತು ವಾಟರ್ ಎವಾಪರೇಟ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್.
ಸಾಯಿಲಲ್ಲೇ ಸ್ವಲ್ಪ ಜಾಸ್ತಿ ಸಮ್ಮರಲ್ಲಿ ಅಷ್ಟು ವಾಟ್ರ್ ರಿಕ್ವೈರ್ಮೆಂಟ್ ಇರಲ್ಲ, ಇರುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್. ಹ್ಮ್.
ಸೊ ಈ ಮಲ್ಚ ಹಾಕಿದಾಗ ನಮಗೆ ವಾಟರ್ನ ಅಲ್ಲಿ ಸ್ಟ್ಯಾಗ್ನೇಟ್ ಮಾಡಿಬಿಟ್ಟು ಒಳ್ಳೆ ಸೋರ್ಸ್ ಪ್ಲಾಂಟ್ಸಿಗೆ ಕೊಡ್ಬೋದು ಅಂತ.
ಹ್ಮ್. ಈಗ ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ಅದು ಇಷ್ಟೆಲ್ಲ ಈಗ 12 ಎಕರೆಲ್ಲಿ ಮಾಡ್ಕೊಂಡಿದ್ದೀರ.
ಹ್ಞೂ ಹ್ಞೂ
ಮೇನ್ ಆಗಿ ಈಗ ಸ್ಟಾರ್ಟಿಂಗ್ ಮಾಡೋರ್ಗೆ ಬರ್ತಕ್ಕಂಥದ್ದು ಸಸ್ಯಗಳ ಆಯ್ಕೆ ಹೆಂಗ್ ಮಾಡ್ಕೋಬೇಕು, ಯಾವ ಥರ ನಾನು ಆಯ್ಕೆ ಮಾಡ್ಕೋಬೇಕು, ನೇರ ನಾನು ನರ್ಸರಿಗೆ ಹೋಗಿ ತೊಗೊಂಬರೋದು ಬೆಟರಾ, ಅಥವಾ ಒಂದು 2-3 ಫಾರ್ಮ್ ವಿಸಿಟ್ ಮಾಡಿ ಅಲ್ಲಿ ಹೆಂಗೆ ಹಿಲ್ಡ್ ಬಂದಿದೆ ನೋಡೋದು ಬೆಟರಾ, ಅಥವಾ ನಾನು ಮಣ್ಣಿನ ಪರೀಕ್ಷೆ ಮಾಡ್ಕೊಂಡು ನನಗೆ ಯಾವ್ದು ಸೂಟ್ ಆಗುತ್ತೆ ಅನ್ನೋದು ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ಳೋದು ಬೆಟರಾ, ನೀವು ಯಾವ ಥರ ಆಯ್ಕೆ ಮಾಡ್ಕೊಂಡ್ರಿ?
ಹ್ಞೂ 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 ಓಕೆ. ಸೊ ಮೇಜರ್ ಈಗ ಪ್ಲಾಂಟ್ ಸೆಲೆಕ್ಷನ್ ಅಂದರೆ ನಾವು ನನಗೇನಂದರೆ ಓನ್ಲಿ ವೆರೈಟೀಸ್ ಗೊತ್ತಿರುತ್ತೆ. ನಾವು ಬೆಂಗಳೂರಲ್ಲಿ ಕಂಪ್ನೀಸಲ್ಲಿ ಮಾಡಬೇಕಾದ್ರೆ ವೆರೈಟೀಸ್ ನೇಮ್ಸ್ ಗೊತ್ತಿರುತ್ತೆ, ಇಷ್ಟು ಪ್ರಿಫರಬಲ್ ಅಂತ ಕನ್ಸ್ಯೂಮರ್ ಯಾವ ಥರ ಥಿಂಕ್ ಮಾಡ್ತಾನೆ ಅದರಲ್ಲಿ ಥಾಟ್ ಪ್ರೊಸೆಸ್ ನಮ್ಮದಿರುತ್ತೆ. ಸೊ ಮೇಜರ್ ಫೀಲ್ಡ್ ಲೆವೆಲಲ್ಲಿ ಬಂದಾಗ ಪ್ಲಾಂಟ್ ಸೆಲೆಕ್ಷನ್ ಆಗಲಿ, ಈಗ ನರ್ಸರಿಗೆ ಇದೆಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡಬೇಕು. ಅದು ಭಾಳ major thing actually plantation crops ಮಾಡಬೇಕಾದ್ರೆ. ಸೊ ನಮಗೆ ನಾವು ಹೋಗಿದ್ದು ಕಡಿಯಮ್ ಅಂತ, ಕಡಿಯಪ್ಲಂಕ ಅಂತ ಹೇಳ್ತಾರೆ ರಾಜಮಂಡ್ರಿ ಹತ್ರ.
ಹ್ಮ್ ಹ್ಮ್.
ಅಲ್ಲಿ ಅಂದರೆ ನಿಮಗೆ all over India major supply ಬರೋದು ಅಲ್ಲಿಂದಾನೆ.
ಹ್ಮ್ ಹ್ಮ್ ಹ್ಮ್.
ನರ್ಸರಿ ಆಗಲಿ, ಈಗ ಫ್ರೂಟ್ ಕ್ರಾಪ್ಸ್ ಆಗಲಿ, ಟಿಂಬರ್ ಆಗಲಿ, ಪ್ಲಾಂಟೇಷನ್ ಕ್ರಾಪ್ಸು, ಇದೆಲ್ಲ ಮೇಜರ್ ಅಲ್ಲೇ ಬರುತ್ತೆ. ಅಲ್ಲೇ ಇಂಪೋರ್ಟೆಡು ಬರುತ್ತೆ, ಬೇರೆ ಕಂಟ್ರೀಸಿಂದನೂ ಮಾಡ್ತಾರೆ. ಸೊ ಅದಿಲ್ಲ ಅಂದರೆ ನಮಗೆ ಮಹಾರಾಷ್ಟ್ರದಲ್ಲಿ ಭಾಳ ಫೇಮಸ್ ನರ್ಸರೀಸ್ ಇದ್ದಾವೆ. ಸೊ ಅವ್ರ ಮ್ಯಾಂಗೋಗೆ ಮೇನ್ ಅದರಲ್ಲೇ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮ್ಯಾಂಗೋ ಅಂದರೆ ಈಗ ಪಂಡ್ರಿಪುರ ಆಗಲಿ, ಮಹಾರಾಷ್ಟ್ರದಲ್ಲಿ ಮೇಜರ್ ಕೇಸರ್ ವೆರೈಟೀಸ್ ಎಲ್ಲ ಅವ್ರು ಸಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ನಾವು ಒಂದೇ ವೆರೈಟಿಗಲ್ಲ ಅಲ್ಲ, ಡಿಫ್ರೆಂಟ್ ವೆರೈಟೀಸ್ ಅಂತ ಇದು ಮಾಡಿದಾಗ ನಾವು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಮಾತಾಡ್ಕೊಂಡು ಬಂದಿರೋದು.
ಹ್ಮ್.
ಸೊ ಒಂದು 3-4 ಟೈಮ್ಸ್ ನಾನು ವಿಸಿಟ್ ಮಾಡಿದ್ದೀನಿ ನರ್ಸರೀಸಲ್ಲಿ.
ಹ್ಮ್ ಹ್ಮ್. ಹ್ಮ್.
ಸೊ ಅಲ್ಲಿ ಯಾವ ಥರ ಪ್ಲಾಂಟ್ ಅಂದರೆ ಡಿಫ್ರೆಂಟ್ ವೆರೈಟೀಸ್ ಎಲ್ಲಿ ಸಿಗುತ್ತೆ ಅಂತ ನೋಡಿಕೊಂಡು ನಮಗಿರೋ ರಿಕ್ವೈರ್ಮೆಂಟಿಗೆ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ಅಲ್ಲಿ ಇಷ್ಟು ಕ್ವಾಂಟಿಟಿ ಬೇಕು ಅಂತ ಮುಂಚಿತವಾಗಿ ಆರ್ಡರ್ ಕೊಟ್ಟು ಆಮೇಲೆ ನಮಗೆ ಗಾಡಿ ಎಲ್ಲ ಮಾತಾಡಿಕೊಂಡು ಅಲ್ಲಿಂದ ತೊಗೊಂಡು 1013 ಪ್ಲಾಂಟ್ಸ್ ಅಲ್ಲಿಂದ ಬಂದಿದ್ದು.
ಹ್ಞೂ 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 1013, okay, 300, okay.
1300, 1300. ಅದರಲ್ಲಿ 950 ಸಮಥಿಂಗ್ ಮ್ಯಾಂಗೋಸ್ ಬಂತು.
ಹ್ಞೂ ಹ್ಞೂ
ಆಮೇಲೆ 300 ಕೋಕೋನಟ್ಸ್ ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಡ್ರ್ಯಾಗನ್ ಸ್ಯಾಪ್ಲಿಂಗ್ಸ್ ಇದೆ. ಮಿಕ್ಕಿದ ಫ್ರೂಟ್ಸ್ ಎಲ್ಲ ಒಂದು 100 150 ಆ ಥರ ಫ್ರೂಟ್ಸ್, ಡಿಫ್ರೆಂಟ್ ಫ್ರೂಟ್ಸ್ ಇದ್ದಾವೆ. ಸೊ ಆ ಥರ ತಂದಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಬಾರ್ಡ್ರಿಗೆ ಮತ್ತೆ 300 ಕೋಕೋನಟ್ಸ್ ಆಗಿದೆ. ಆಮೇಲೆ ಫಾರ್ಮ್ ಪೌಂಡ್ ಮೇಲೆ ಅದೆಲ್ಲ ಇದು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ತನಕ ನಮಗೆ <coughs> ಮ್ಯಾಂಗೋಸ್ ಬರುತ್ತೆ.
ಹ್ಞೂ ಹ್ಞೂ
ಅದರ ಆದಮೇಲೆ ಒಂದು ಸ್ಮಾಲ್ ಪ್ಲಾಟು ನಮಗೆ ಮಲ್ಬರಿ, ಡಿಫ್ರೆಂಟ್ ಫ್ರೂಟ್ಸ್ ನಮಗೆ ಹೋಮ್ ಕನ್ಸಂಪ್ಷನ್ನಿಗೆ ಮತ್ತು ಈ ಸೂಟಬಲ್ ಅಂದರೆ ಈ ವೆರೈಟಿ ಇಲ್ಲಿ ಸೂಟಬಲ್ ಅಂತ ಟೆಸ್ಟ್ ಮಾಡೋಕ್ಕೆ ಒಂದು ಸ್ಮಾಲ್ ಪ್ಲಾಟ್ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ನಮಗೇನಾದರೂ ಒಳ್ಳೆ ಈಲ್ಡ್ ಕೊಟ್ಟು ಒಳ್ಳೆ ಸೂಟಬಲ್ ಅನಿಸುತ್ತೆ ಅಂದರೆ ಅದನ್ನು ಫ್ಯೂಚರಲ್ಲಿ ಇನ್ನೂ ಪ್ಲಾಂಟ್ಸ್ ತಂದು ಇಲ್ಲಿ ಡೆವಲಪ್ ಮಾಡೋಣ ಅಂತ.
ಹ್ಞೂ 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 ಹ್ಞೂ
ಸೊ ಈ ಬ್ಯಾರನ್ ಲ್ಯಾಂಡ್ ಈಗ ಬಿಟ್ಟಿರೋದು.
ಹ್ಞೂ
ಫ್ಯೂಚರಲ್ಲಿ ರೈನಿ ಸೀಸನ್ ಬೇರೆ ಪ್ಲಾಂಟೇಶನ್ ಪ್ಲಾನಿಂಗ್ ಇದೆ.
ಓಕೆ.
ಸೊ ಕೆಳಗಡೆ ಡ್ರ್ಯಾಗನ್ ಫ್ರೂಟು ಮತ್ತು ಸ್ಯಾಂಡಲ್ವುಡ್ ಅದೆಲ್ಲ ಪ್ಲಾನ್ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಪ್ಲಾಟಲ್ಲಿ ಬೇರೆ ಪ್ಲಾನ್ ಇದೆ. ಇಲ್ಲೂ ಸೂಟಬಲ್ ಥಿಂಗ್ಸ್ ಅಲ್ಲಿ ನಡೀತಿದೆ.
ಹ್ಞೂ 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 ಈಗ ಸಸ್ಯಗಳನ್ನ ಆಯ್ಕೆ ಮಾಡ್ಕೊಂಬಂದ್ರಿ, ನರ್ಸರಿಯೆಲ್ಲ ಹೋಗಿ ಆಯ್ಕೆ ಮಾಡ್ಕೊಂಬಂದ್ರಿ.
ಹ್ಞೂ
ಇಲ್ಲಿ ತಂದಾದ್ಮೇಲೆ ಗುಂಡಿ ಎಷ್ಟು ಅಡಿ ಇರಬೇಕು, ಆ ಗುಂಡಿ ಒಳಗೆ ಏನೇನೆಲ್ಲ ಗೊಬ್ಬರ ಹಾಕ್ಕೋಬೇಕು, ನಾನು ಗೊಬ್ಬರ ಯಾವುದನ್ನ ಹಾಕಿದರೆ ನನಗೆ ಚೆನ್ನಾಗಿ ಬರುತ್ತೆ ಬೆಳೆ?
ಹ್ಞೂ ಹ್ಞೂ ಸೊ ನಾವು ಫಸ್ಟ್ ಮ್ಯಾಂಗೋ ಪ್ಲಾಂಟೇಶನ್ ಮಾಡಬೇಕಾದ್ರೆ ಇಲ್ಲಿ ಗುಂಡಿ ಅವರೇ ಲೇಬರ್ ಬಂದು ಇದು ಮಾಡ್ತಾರೆ.
ಹ್ಞೂ
ಸ್ಟಿಲ್ ನಾವು ಅದಕ್ಕೆ ಹೋಗಲಿಲ್ಲ. JCB ತೊಗೊಂಬಂದು JCBಯಿಂದನೇ ಒಂದೊಂದು ಬಕೆಟ್ ಇದು ಮಾಡಿದ್ದು.
ಹ್ಞೂ ಹ್ಞೂ
ಈಚ್ ಆ್ಯಂಡ್ ಎವ್ರಿ ಪ್ಲಾಂಟಿಗೆ ಒಂದೊಂದು ಬಕೆಟು ಇದು ಮಾಡಿದ್ದು.
ಹ್ಞೂ
ಸೊ ಅದಾದಮೇಲೆ ಬೇಸಲ್ ಡೋಸ್ ಅಂತ ಇದು ಮಾಡ್ತಾರೆ.
ಹಾಂ ಹಾಂ
ಸೊ ಬೇಸಲ್ ಡೋಸು ನಮ್ಮದು ಇಲ್ಲಿ ಕೋಫಾ ಮೆಂಬರ್ಸ್ ನನಗೆ ಸಜೆಸ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಶ್ರೀಪಾದ್ ಸರ್ ಇದ್ದಾರೆ, ಆನಂದ್ ತೀರ್ಥಪಾಟಿ ಸರ್ ಇದ್ದಾರೆ.
ತಿರುಪತಿ. ಹ್ಞೂ
ಸೊ ಇವ್ರು ಸಜೆಸ್ಟ್ ಮಾಡಿದ್ರ ಥರ ನಾವು ಬೇಸಲ್ ಡೋಸ್ ಇದು ಮಾಡ್ಕೊಂಡಿದ್ವಿ. ಎಲ್ಲ ರಿಕ್ವೈರ್ಮೆಂಟ್ಸ್ ಇರೋದು ನಮಗೆ ಸಿಗಲಿಲ್ಲ.
ಹ್ಞೂ
ಸ್ಟಿಲ್ ಒಂದು ರೇಂಜ್ಗೆ ಬೇಸಲ್ ಡೋಸ್ ಕ್ರಿಯೇಟ್ ಮಾಡಿಕೊಂಡು ಪರ್ ಪ್ಲಾಂಟಿಗೆ ಒಂದು 5 kg ಥರ ಹಾಕ್ಬಿಟ್ಟು ಆಮೇಲೆ ಸಾಯಿಲ್ ಹಾಕಿ ಡೈರೆಕ್ಟ್ ಪ್ಲಾಂಟೇಷನ್ ಮಾಡಿರೋದು. ಆಮೇಲೆ ಡ್ರಿಪ್ ಲೈನ್ ಹಾಕಿಸಿ ಡ್ರಿಪ್ಪರ್ಸ್ ಎಲ್ಲ ಮಾಡಿದ್ದು. ಸೊ ಈ ಪ್ಲಾಂಟೇಷನ್ ಎಲ್ಲ ನೋಡ್ತಿರೋದು ಮೇಜರ್ ವರ್ಕು ನಾವು ಮಾಡಿದ್ವಿ. ಅದರಲ್ಲಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದೆ. ಅದರಲ್ಲಿ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ಮ ತಮ್ಮವ್ರದ್ದು, ಶ್ರವಣ್ ಕುಮಾರ್ ಅಂತ.
<laughs> ಹಾಂ ಹಾಂ ನಮಸ್ತೆ.
Is the major person.
ಈ ಕಡೆ ಬನ್ನಿ.
ಅವ್ರ ಕಾಂಟ್ರಿಬ್ಯೂಷನ್ ಇಲ್ಲದೆ ಇದೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ
ಒಂದು kind of I am dependent on him.
ಹ್ಞೂ
ಈಗ ಲೋಕಲಲ್ಲಿ ಬಂದಾಗ is a hard person, ಹೌದಲ್ವಾ?
ಹ್ಞೂ ಹ್ಞೂ
ನಾವು ಬೆಂಗಳೂರಲ್ಲಿದ್ದು ನಾವು ಒಂಥರ ಸೆನ್ಸಿಟಿವ್ ಪರ್ಸನ್ಸ್ ಇರ್ತೀವಿ.
ಹಾಂ
ಇಲ್ಲಿ ಲೋಕಲ್ ಪರ್ಸನ್ ಹ್ಯಾಂಡಲ್ ಮಾಡೋದಾಗಲಿ, ಲೇಬರ್ನ ಈಗ ವರ್ಕ್ ಮಾಡಿಸೋದು ಅದೆಲ್ಲ he handled very well.
ಹಾಂ ಹ್ಞೂ ಹ್ಞೂ ಇವ್ರೇನು ಮಾಡ್ತಾ ಇದ್ರಣ್ಣ?
ಈಗ ಕರೆಂಟ್ಲಿ ಅವರು ಒಂದು ಕಾಂಟ್ರಾಕ್ಟ್ ಬಿಸ್ನೆಸ್ ಇಟ್ಕೊಂಡು ಕಂಪ್ಲೀಟ್ ಮಾಡಿದ್ದಾರೆ.
ಹ್ಞೂ
ಅದ್ರ ಫಂಡಿಂಗ್ ಬರೋದಿದೆ, ಅದು ವೇಟ್ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ.
ಅದಾದಮೇಲೆ ಬೇರೆ ಪ್ಲ್ಯಾನ್ಸ್ ಇದೆ, ನೋಡ್ಬೇಕು ಫ್ಯೂಚರಲ್ಲಿ.
ಈಗ ಅವ್ರದ್ದು agriculture ಮಾಡ್ಬೇಕಂತಾನೆ ಇರೋದಾ ಅಥವಾ?
ಹಾಂ, ಇಲ್ಲಿ ದಾವಣಗೆರೆ ಸೈಡು ನಮ್ಮದು ಅಜ್ಜವ್ರದ್ದು ತೋಟ ಇದೆ, ಅಡಿಕೆ ತೆಂಗು ಅದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಮೇಜರ್ ಪ್ಲ್ಯಾನ್ ಅಲ್ಲಿದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದೆಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ಅವರೆಲ್ಲ ಹೋಗ್ತಾರೆ.
Okay okay okay.
So ಈಗ ನೋಡ್ತಿರೋದು ಇದು ಫ್ರೂಟ್ ಆರ್ಚರ್ಡ್ ಅಂತ ಕರಿಬೋದು, ಫ್ರೂಟ್ ಪ್ಲಾಂಟಿಂಗ್ ಅಂತ ನೋಡ್ಬೋದು.
ಹ್ಞೂ, ಹೋಗೋಣ. ಹ್ಞೂ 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 ಹ್ಞೂ.
ಇದರಲ್ಲಿ ನಾವು ಸೀಡ್ಲೆಸ್ ಲೆಮನ್ ಹಾಕಿದ್ದೀವಿ.
ಹಾಂ ಹಾಂ.
ಇವೆರಡು ಬಂದ್ಬಿಟ್ಟು ಜಬೋಟಿಕಾ ಅಂತೇವೆ, ಹಾಂ, ಬೇರೆ ಕಂಟ್ರಿದು.
ಜಬೋಟಿಕಾ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಟ್ರಯಲ್ ಪರ್ಪಸ್ಸಿಗೆ ಹಾಕಿದ್ದೀನಿ, ಬರುತ್ತಾ ಇಲ್ಲ ಅಂತ.
ಬರುತ್ತಾ ಇಲ್ಲ ಅನ್ನೋಕ್ಕೆ. ಹ್ಞೂ
ಆಮೇಲೆ ಅಲ್ಲಿ ಕುಮ್ಕುಟನ್ ಅಂತ ಬರುತ್ತೆ, ಕುಮ್ಕುಟ್ ಫ್ರೂಟ್ ಅಂತ, ಇದು ಚೈನಾದು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ನೋಡೋಕ್ಕಿದು ಲೆಮನ್ ಶೇಪಲ್ಲಿ ಒಂಥರ ಲೆಮನಿಶ್ ಇರುತ್ತೆ.
ಹ್ಞೂ
ಸೊ ಇದು ಯಾವ ಥರ ತಿಂತೀವಿ ಅಂದರೆ ಡೈರೆಕ್ಟ್ ಸಿಪ್ಪೆ ಜೊತೆ ತಿಂದ್ಬಿಡ್ತೀವಿ.
ಹ್ಞೂ. ಇದನ್ನ?
ಹೌದು, ಈ ಥರ ಫುಲ್ ಯೆಲ್ಲೋಯಿಶ್ ಕಲರ್ ಬರುತ್ತೆ, ಯೆಲ್ಲೋಯಿಶ್ ಕಲರ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಈ ಥರ ಈ ಸೈಜ್ ಇನ್ನೂ ದೊಡ್ಡದು ಬರುತ್ತೆ ಕಾಯಿ, ಫುಲ್ ಗಿಡ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓ.
ಸೊ ಇದು ನಾನು ಪ್ರೀವಿಯಸ್ ಕಂಪ್ನಿಯಲ್ಲಿ ನೋಡಿದಾಗ ಇಂಟ್ರೆಸ್ಟಿಂಗ್ ಇತ್ತು.
ಹ್ಞೂ ಹ್ಞೂ
ಸೊ ಇದು ಯಾವ ಥರ ಅಂದರೆ ಈಗ ಲೆಮನ್ ಥರ ಕಾಣ್ತಿದೆ ಅಲ್ವಾ, ವಿತ್ ಸಿಪ್ಪೆ ತಿನ್ಬೋದು ಇದು.
ಹ್ಞೂ. ಅದೇ.
ಈ
ಏನು ಗಿಡ ಇದು?
ಕುಮ್ಕುಟ್ ಫ್ರೂಟ್ ಅಂತಾರೆ, ಕುಮ್ಕುಟು ಕುಮ್ಕುಟಾನ್ ಅಂತ ಹೇಳ್ತಾರೆ.
ಕುಮ್ಕೋಟು. ಹ್ಞೂ ಹ್ಞೂ ಹ್ಞೂ.
ಮೇಲ್ಗಡೆ ಸಿಪ್ಪೆ ಸ್ವೀಟಿಶ್ ಟೇಸ್ಟ್ ಬರುತ್ತೆ, ಒಳಗಡೆ ನಿಮಗೆ ಲೆಮನ್ ಫ್ಲೇವರ್ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಸರ್ ಆ ಥರ ಇದನ್ನು ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಇದೊಂದು 5 ಪ್ಲಾಂಟ್ಸ್ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಆರೆಂಜ್ ಬರುತ್ತೆ,
ಹ್ಞೂ ಹ್ಞೂ.
ಆಮೇಲೆ ಸ್ವೀಟ್ ಲೆಮನ್ ಇದೆ,
ಸ್ವೀಟ್ ಲೆಮನ್ನು. ಹ್ಞೂ.
ಆಮೇಲೆ ನಾಗ್ಪುರ್ ಆರೆಂಜ್ ಇದೆ.
ಹಾಂ ಹಾಂ.
ರಾಸ್ಬೆರಿ ಮತ್ತು ಬ್ಲೂಬೆರಿನ ಟ್ರಯಲ್ ಪ್ಲಾಟಿಗೆ ಒಂದು 4 ಪ್ಲಾಂಟ್ಸ್ ಹಾಕಿದ್ದೀವಿ. ಗ್ರೋತ್ ಚೆನ್ನಾಗಿದೆ, ನನಗೆ ಗೊತ್ತಿಲ್ಲ ಫ್ರೂಟಿಂಗ್ ಬರುತ್ತಾ ಇಲ್ಲ ಅಂತ, ಟ್ರಯಲ್ ಪರ್ಪಸ್ಸಿಗೆ ಹಾಕಿರೋದು.
ಹ್ಞೂ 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 ಹ್ಞೂ
ಇದೆಲ್ಲ ಬ್ಲ್ಯಾಕ್ಬೆರಿ ಬ್ಲೂಬೆರಿ ಇದೆ ಇಲ್ಲಿ.
ಹ್ಞೂ ಹ್ಞೂ. ಈಗ ಫಾರ್ಮ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತಣ್ಣ ಈಗ ನಿಮ್ಮದು?
ನಮಗೆ ಈ ಮಂತಿಗೆ ಕನ್ಸಿಡರ್ ಮಾಡಿದರೆ ಒಂದು 10 ಮಂತ್ಸ್ ಆಯಿತು.
10 ಮಂತ್ಸು. ಹ್ಞೂ
10 ಮಂತ್ಸು ಸ್ಟಾರ್ಟ್ ಮಾಡಿರೋದು. ಫ್ರಮ್ ಮಾರ್ಚ್ ಇಟ್ಕೊಂಡ್ರೆ ಲೆವೆಲಿಂಗು, ಪ್ಲಾನ್ ಅಂದರೆ ಫೆನ್ಸಿಂಗು, ಕಾಂಪೌಂಡ್ ಮಾಡಿರೋದು, ಪ್ಲಾಂಟೇಷನ್ ಇದೆಲ್ಲ ಕಂಪ್ಲೀಟಾಗಿ 10 ಮಂತ್ಸ್ ಇದು. 10 ಮಂತ್ಸ್ ಪ್ರೋಗ್ರೆಸ್ ಇದು.
ಹ್ಞೂ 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 ಹ್ಞೂ
ಸೊ ಇದು ಬಂದ್ಬಿಟ್ಟು ಮಲ್ಬರಿ. ಇದರಲ್ಲೂ ಒಂದು 10 ಪ್ಲಾಂಟ್ಸ್ ಹಾಕಿದ್ವಿ.
ಹ್ಞೂ ಹ್ಞೂ
ಡಿಫ್ರೆಂಟ್ ವೆರೈಟಿ, ಬ್ಲ್ಯಾಕ್ ಮತ್ತು ಗ್ರೀನ್ ಬರುತ್ತೆ, ಇನ್ನೊಂದು ಲೈಟಿಶ್ ಗ್ರೀನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಪ್ಲಾಂಟಿಗೆ ಫ್ರೂಟಿಂಗ್ ಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು ಇಲ್ಲಿ.
ಹ್ಞೂ ಹ್ಞೂ
ಸೊ ಇದು ಎಡಿಬಲ್ ಮಲ್ಬರಿ. ನಾರ್ಮಲಿ ಸಿಲ್ಕ್ ವಾಮ್ಸಿಗೆ ಹಾಕ್ತಾರಲ್ಲ, ಆ ವೆರೈಟಿಗೆ ಇದಕ್ಕೂ ಭಾಳ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ನಾವು ಕನ್ಸ್ಯೂಮ್ ಮಾಡ್ಬೋದು.
ಹ್ಞೂ
ಡೆವಲಪ್ ಆದಮೇಲೆ ರೆಡ್ ಇಲ್ಲ ಬ್ಲ್ಯಾಕಿಶ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಒಂದು ವೆರೈಟಿ ಫುಲ್ ಲೈಟ್ ಗ್ರೀನಲ್ಲಿ ಬರುತ್ತೆ.
ಲೈಟ್ ಗ್ರೀನಲ್ಲಿ. ಹ್ಞೂ ಹ್ಞೂ
ಸೊ ಇದು ಒಳ್ಳೆ ಕ್ರಾಪ್, ಈಗ ಫ್ರೂಟಿಂಗ್ ಆಗಿದೆ.
ಹ್ಞೂ ಹ್ಞೂ
ಸೊ ಇದು ಒಳ್ಳೆ ಗ್ರೋತ್ ಕೊಟ್ಟು ಒಳ್ಳೆ ಈಲ್ಡ್ ಕೊಡ್ತು ಅಂದರೆ ಇದನ್ನು ಡೆವಲಪ್ ಮಾಡೋ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಇದೆಲ್ಲ ಈಗ ನಿಮ್ಮ ಮನೆ ಯೂಸಿಗೆ ಇದೆಲ್ಲ
ಹೌದು, ಮನೆ ಯೂಸಿಗೆ ಮತ್ತು ಒಂಥರ ಟ್ರಯಲ್ ಆ್ಯಂಡ್ ಎರರ್ ಪ್ಲಾಟ್ ಇದು ಸಣ್ಣದು.
ಟ್ರಯಲ್ ಆ್ಯಂಡ್ ಎರರ್ ಇದ್ದಂಗೆ. ನೆಕ್ಸ್ಟ್ ಬಂತು ಅಂದರೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದು.
ಹೌದೌದು. ನೆಕ್ಸ್ಟ್ ಇಲ್ಲಿ ಹ್ಞೂ ಹ್ಞೂ
ಈಗ ಅತಿ ಮುಖ್ಯ ನನಗೆ ತಿಳಿಸ್ಕೊಟ್ರಿ. ಈಗ ಕೆಲಸ ಬಿಟ್ಟು ಬಂದ್ಬಿಡ್ತೀನಿ, ಕೆಲಸ ಬಿಟ್ಟು ಬಂದು ಹೊಲ ಸ್ಟಾರ್ಟ್ ಮಾಡ್ಬಿಡ್ತೀನಿ, ನನಗೇನು ಗೊತ್ತಿಲ್ಲ, ಬೇಸಿಕ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಿಮಗೆ ಯಾವಾಗಾದ್ರೂ ಹಂಗೆ ಅನ್ಸಿದ್ದು ಉಂಟಾ, ಕೆಲಸನೇ ಒಂದು ಸ್ವಲ್ಪ ಚೆನ್ನಾಗಿತ್ತಲ್ಲಪ್ಪ, ಇದನ್ನ ಮಾಡೋದು ಯಾಕೆ ಬೇಕಿತ್ತು ನನಗೆ ಅಂತ ಅನ್ಸಿತ್ತಾ? ಹ್ಞೂ
ಬಂದಮೇಲೆ ಕೆಲಸನೇ ಬೆಸ್ಟು ಅನ್ಸ್ಬೋದು. ಯಾಕಂದರೆ ಒಂದು ಸ್ಟೇಜಲ್ಲಿ ನಮಗೆ ಮಂತ್ಲಿ ಸ್ಯಾಲ್ರೀಸ್ ಬರುತ್ತೆ,
ಹೌದು.
ಇಂಡಿಪೆಂಡೆಂಟಾಗಿರ್ತೀವಿ, ಮನೇಲಿ ಏನು ಕೇಳಲ್ಲ, ಮಂತ್ಲಿ ರೆವೆನ್ಯೂ ಇರುತ್ತೆ, you can spend whatever you want.
ಹ್ಞೂ
ಅಂದರೆ ಏನಾದ್ರು ತೊಗೋಬೋದು, ಎಲ್ಲಾದರೂ ತಿರುಗ್ಬೋದು, ಮಜಾ ಇರುತ್ತೆ ಬೆಂಗಳೂರಲ್ಲಿ, ಬೆಂಗಳೂರು ಸೈಡ್ಸಲ್ಲಿ.
ಹ್ಞೂ
ಡೆವಲಪ್ಮೆಂಟು ಇದೆಲ್ಲ ಆಗೋಕ್ಕೆ ಟೈಮ್ ಆಗುತ್ತೆ ಫಾರ್ಮ್ದು. ಡೆವಲಪ್ಮೆಂಟ್ ಆಗೋ ತನಕ ಜಾಬ್ನ ಯಾರೂ ಬಿಡಬೇಡಿ, ಅದೊಂದು ಸಜೆಷನ್ ನಾನು ಮಾಡೋದು.
ಹ್ಞೂ
ಏಕೆಂದರೆ ಕಂಟಿನ್ಯೂಸ್ ರೆವೆನ್ಯೂ ಗ್ರೋತ್ ಇರಲೇಬೇಕು. ಏನಂದರೆ ನಮ್ಮದು ಡ್ಯಾಡ್ ಸಪೋರ್ಟ್ ಇತ್ತು, ನಮ್ಮ ಫ್ಯಾಮ್ಲಿ ಸಪೋರ್ಟ್ ಇತ್ತು, ಸೊ ನಾನು ಇದೆಲ್ಲ ಮಾಡೋಕ್ಕಾಯಿತು. ಇಲ್ಲಾಂದರೆ ಡೈರೆಕ್ಟಾಗಿ ಬಂದುಬಿಟ್ವಿ, ಇದೆಲ್ಲ ನಾವು ಬುಕ್ ನಾಲೆಜಿಗೂ ಫೀಲ್ಡ್ ನಾಲೆಜಿಗೂ ಭಾಳ ಡಿಫ್ರೆನ್ಸ್ ಇರುತ್ತೆ.
ಎಸ್, ಹೌದು.
ಸೊ ನಾವು ಬುಕ್ ನಾಲೆಜ್ ಇಟ್ಕೊಂಡು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬಂದ್ವಿ ಅಂದರೆ ಇಲ್ಲಿ ಪಕ್ಕ ಫ್ಲಾಪ್ ಆಗಿಬಿಡುತ್ತೆ ಎಲ್ಲ. ಸೊ ಫೀಲ್ಡ್ ನಾಲೆಜ್ ಇರೋರನ್ನ ಯಾರಾದ್ರು ಹಿಡ್ಕೋಬೇಕು. ಮತ್ತು ನಮ್ಮ grandfather is a farmer, he has very good knowledge in farming. Ground ಲೆವೆಲಲ್ಲಿ ಅವರಿದ್ದರು ನಮಗೆ ಸಪೋರ್ಟು. ಆಮೇಲೆ ನಮ್ಮ ಡ್ಯಾಡು ಇದ್ದರು, ಸೊ ನಮ್ಮ ಬ್ರದರ್ ಇದ್ದರು. ಸೊ ಇವರೆಲ್ಲ ಇದ್ದಿದ್ದಕ್ಕೆ ಈ ಥರ ಸೂಟಬಲ್ ಆಗಿ ಈ ರೀತಿಗೆ ಬಂದಿದೆ ಈಗ. ಸೊ ನಾನು ಸಜೆಸ್ಟ್ ಮಾಡೋದು ಜಾಬ್ನ ಬಿಡಬೇಡಿ, ಜಾಬ್ನ ಕಂಟಿನ್ಯೂ ಮಾಡ್ತಾನೆ ನೀವು ಫಾರ್ಮ್ನಾಗಲಿ ಇದೆಲ್ಲ ಸೆಟಪ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ.
ಬಿಡಬೇಡಿ. ಹ್ಞೂ ಹ್ಞೂ
ಒಂದು ಸ್ಟೇಜಿಗೆ ಅದು ರೆವೆನ್ಯೂ ಸ್ಟಾರ್ಟ್ ಆಗ್ತಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಒಂದು 2 ಇಯರ್ಸ್ ಆಗಲಿ 3 ಇಯರ್ಸ್ ಆಗಲಿ ಜಾಬಲ್ಲಿ ಇದ್ದೇ ಕಂಟಿನ್ಯೂ ಮಾಡಿ. ರೆವೆನ್ಯೂ ಗ್ರೋತ್ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ, then you can quit your job, no reasons.
ಅವಾಗ ಕ್ವಿಟ್ ಮಾಡೋದು. Okay,
Just ಮೇಲಲ್ಲಿ hockey I quit ಅಷ್ಟೇ, I quit ಅಂತ ಹೇಳ್ಬಿಟ್ಟು ಬಂದುಬಿಡಿ.
tata, bye bye.
ಬಟ್ ಈಗ ಫಾರ್ಮ್ ಪೌಂಡ್ ಹತ್ರ ನೋಡೋಣ.
ಓಕೆ, ಇದು ಇನ್ನೊಂದು ಸ್ವಲ್ಪ ಗಿಡಗಳಿದಾವೆ, ಏನು ಮತ್ತೇನೇನಿದೆ ಇದು ಮಾಡಿಬಿಡೋಣ.
ಸೊ ಇದರಲ್ಲಿ ನಮಗೆ ರೋಸ್ ಫ್ರೂಟ್ ಅಂತ ಇದ್ರ ಹೆಸರು.
ಹ್ಞೂ ಹ್ಞೂ ರೋಸ್ ಫ್ರೂಟು.
ಹಾಂ, ನಮಗೆ ಬೆಂಗಳೂರಲ್ಲಿ ಪನ್ನೀರ್ ಫ್ರೂಟ್ ಅಂತಲೂ ಕರೀತಾರೆ.
ಓಕೆ, ಹೌದು, ಪನ್ನೀರ್ಲೆ.
ಕೈಂಡ್ ಆಫ್ ವಾಟರ್ ಆಬಲ್ ಟೇಸ್ಟ್ ಬರುತ್ತೆ, ಸಣ್ಣದು ಯೆಲ್ಲೋಯಿಶ್ ಫ್ರೂಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಒಂದೊಂದು ಎರಡು ಗಿಡ ಆಗಿದ್ದಾವೆ.
ಹ್ಞೂ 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 ರುದ್ರಾಕ್ಷಿದನ.
ಆಮೇಲೆ ರುದ್ರಾಕ್ಷಿ ಗಿಡ ಇದೆ. ಹಾಂ, ಆಮೇಲೆ ಥಾಯ್ಲ್ಯಾಂಡ್ ವೆರೈಟೀಸಲ್ಲಿ ಸಪೋಟ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಈಚ್ ಫ್ರೂಟ್ ನಮಗೆ 300 ಗ್ರಾಮ್ಸಿಂದ 400 ಗ್ರಾಮ್ಸ್ ಬರುತ್ತೆ ಒಂದು ಫ್ರೂಟ್, ಯಾವುದು ಸಪೋಟದಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಟ್ರಯಲ್ ಪ್ಲಾಟ್ಸಲ್ಲಿ ಬೇರೆ ಬೇರೆ ಫ್ರೂಟ್ಸ್ ಇದಾವೆ ಸರ್, ನನಗೂ ಈಗ ನೆನಪಿಲ್ಲ, ಅಷ್ಟು ಕಂಬೈನ್ ಮಾಡಿಬಿಟ್ಟಿದ್ದೀವಿ ಈಗ.
ಹ್ಞೂ ಹ್ಞೂ
ಅದು ಫ್ರೂಟಿಂಗ್ ಕೊಡೋ ತನಕ ಯಾವ ಪ್ಲಾಂಟ್ ಎಲ್ಲಿದೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಗಜಿಬಿಜಿ ಇದೆ ಇಲ್ಲಿ.
ಹ್ಞೂ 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 ಅದೇ ಅದೇ.
ಏನಾದರೂ ಹತ್ರ ಹತ್ರ ಹಾಕ್ಬಿಟ್ಟಿದ್ದೀವಿ. ಮೇಜರ್ ಏನಂದರೆ ಫಾರ್ಮ್ದಲ್ಲಿ ಪ್ಲಾಂಟೇಷನ್ ಮಾಡ್ಬೇಕಾದ್ರೆ ಸ್ಪೇಸಿಂಗ್ ವೆರಿ ಇಂಪಾರ್ಟೆಂಟ್.
ಹ್ಞೂ
ಅದನ್ನು ನಾವು ಡೈರೆಕ್ಟಾಗಿ ಬಂದಾಗ ನಮಗೆ ಪ್ಲಾನಿಂಗ್ ಇರಲ್ಲ, ಬಟ್ ನೀವು ಬೇರೆ ಫಾರ್ಮ್ಸ್ನ ವಿಸಿಟ್ ಮಾಡಬೇಕು.
ಹ್ಞೂ ಹ್ಞೂ
ಬೇರೆ ಫಾರ್ಮರ್ಸು ಅವರೇನು ತಪ್ಪು ಮಾಡಿರ್ತಾರೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾರೆ.
ಹೌದು.
ಸೊ ಆ ತಪ್ಪನ್ನ ನೀವು ಮಾಡಬಾರ್ದು ಅಂತ ಅವ್ರು ಶೇರ್ ಮಾಡ್ಕೊಳೋದು, ಅದನ್ನು ಇಂಪ್ಲಿಮೆಂಟ್ ಮಾಡ್ಬೋದು.
ಇಂಪ್ಲಿಮೆಂಟ್ ಮಾಡ್ಕೋಬೇಕು.
ಸೊ ಮೇಜರ್ ಪ್ಲಾಂಟೇಷನಲ್ಲಿ ಸ್ಪೇಸಿಂಗ್ ಪ್ಲಾಂಟ್ ಟು ಪ್ಲಾಂಟ್ ಆಗಲಿ, ರೋ ಟು ರೋ ಆಗಲಿ, ಅದು ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಈಗ ನಮಗೆ ಗೊತ್ತಿರಲ್ಲ, ಸಣ್ಣ ಪ್ಲಾಂಟ್ಸ್ ಇರುತ್ತೆ, ಇಷ್ಟು ಹತ್ರ ಹಾಕ್ತೀವಿ ಓಕೆ.
ಹ್ಞೂ ಹ್ಞೂ ಹ್ಞೂ
ಅದು ದೊಡ್ಡದಾದಮೇಲೆ ಸನ್ಲೈಟ್ಗೆ ಅದು ಕಾಂಪಿಟೇಷನ್ ಆಗುತ್ತೆ, ಆಮೇಲೆ ನ್ಯೂಟ್ರಿಯೆಂಟ್ ಕಾಂಪಿಟೇಷನ್ ಆಗುತ್ತೆ.
ಹೌದು. ಹ್ಞೂ
ನಾವಿಲ್ಲಿ ಇಂಟರ್ ಕ್ರಾಪ್ ಆಗಲಿ ಅದೇನು ಬೆಳೆಯೋಕ್ಕಾಗಲ್ಲ, ಬೇರೆ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದೌದು.
ಈಗ ಟ್ರ್ಯಾಕ್ಟರ್ ಆಗಲಿ ಬೇರೆ ಲೇಬರ್ ಆಗಲಿ ಅದೆಲ್ಲ ಪ್ರಾಬ್ಲಮ್ ಆಗ್ಬಿಡುತ್ತೆ ಫ್ಯೂಚರಲ್ಲಿ.
ಹ್ಞೂ
ಸೊ ಅದಕ್ಕೋಸ್ಕರ ಸ್ಪೇಸಿಂಗ್ ವೆರಿ ಇಂಪಾರ್ಟೆಂಟ್. ಸೊ ನಾವೀಗ next farm pond drip irrigation setup ಯಾವ ಥರ ಮಾಡಿದ್ದೀವಿ, ಸ್ಯಾಂಡ್ ಫಿಲ್ಟರ್ ಯಾವ ಥರ ಆಗಿದೆ ಅದೆಲ್ಲ ನೋಡೋಣ ಬನ್ನಿ.
ಹ್ಞೂ ಓಕೆಣ್ಣ. ಈಗ ಅದಕ್ಕಿಂತ ಮುಂಚಿತವಾಗಿ
ಹಾಂ
ಗಿಡಗಳ ಆಯ್ಕೆ ಮಾಡ್ಕೊಂಡಾಯ್ತು, ನೀರಾವರಿ ಮಾಡ್ಕೊಂಡಾಯ್ತು.
ಹ್ಞೂ ಹ್ಞೂ
ಗಿಡಗಳ ಆಯ್ಕೆ ಮಾಡ್ಕೋಬೇಕಾದ್ರೆ ಎಷ್ಟು ಗಿಡಗಳು ಕೂತಿದ್ದಾವೆ, ನೀರಾವರಿಗೆ ಎಷ್ಟು ಖರ್ಚಾಯಿತು, ಖರ್ಚಿನ ಬಗ್ಗೆ ನನಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
ಹ್ಞೂ ಓಕೆ, ಅದನ್ನೇ. ಹಾಂ, ಸೊ ಪ್ಲಾಂಟ್ಸ್ ಬಂದುಬಿಟ್ಟು ನಮಗೆ 150 ಪರ್ ಪ್ಲಾಂಟ್ ಬಿದ್ದಿದೆ ಮ್ಯಾಂಗೋಸಲ್ಲಿ.
ಹ್ಞೂ ಹ್ಞೂ
ಮ್ಯಾಂಗೋಸಲ್ಲಿ ಪ್ರೀಮಿಯಂ ವೆರೈಟೀಸ್ ಬಂದುಬಿಟ್ಟು 180, 200 ಆ ಥರ ಚಾರ್ಜ್ ಮಾಡ್ತಾರೆ. ಹೋಗ್ತಾ ಮಾತಾಡೋಣ.
ಹ್ಞೂ
ಸೊ ನಮಗೆ ನಾರ್ಮಲ್ ವೆರೈಟೀಸ್ ನಾವು ಸೂಟಬಲ್ ಅದೇ ನಾವು ಸೆಲೆಕ್ಷನ್ ಮಾಡಿರೋದ್ರಲ್ಲಿ ನಮಗೆ ಪರ್ ಪ್ಲಾಂಟ್ 150 ಬಿದ್ದಿದೆ.
ಹ್ಞೂ ಹ್ಞೂ
ಒಂದೊಂದು 125 ಬಿದ್ದಿದ್ದಾವೆ, ಒಂದು 180 ಬಿದ್ದಿದ್ದಾವೆ, ಆ ಥರ ಬಿದ್ದಿದ್ದಾವೆ.
ಹ್ಞೂ
ಅದು ಹೈಟ್ ಪ್ರಕಾರ ಡಿಫ್ರೆನ್ಸ್ ಇರುತ್ತೆ. ಇಷ್ಟು ಇಯರ್ ಪ್ಲಾಂಟ್ ಆದರೆ 250 ಆಗಲಿ 300 ಆಗ್ಬೋದು.
ಹ್ಞೂ
1 ಇಯರ್ ಪ್ಲಾಂಟ್ ಆದರೆ ಇಷ್ಟು ರೇಂಜ್ ಇರುತ್ತೆ. ಸೊ ಆ ಥರ ನಾವು 1 ಇಯರ್ ಪ್ಲಾಂಟ್ಸ್ನ ಸೆಲೆಕ್ಟ್ ಮಾಡಿಕೊಂಡು 1 ಇಯರ್ ಪ್ಲಾಂಟ್ಸ್ನ ಇಲ್ಲಿ ತಂದಿರೋದು. ಪರ್ ಪ್ಲಾಂಟ್ ನಮಗೆ 125 ಅಂದ್ಕೊಳ್ಳಿ ಆವ್ರೇಜು.
125.
125 rupees transportation charges ಆಯಿತು. ನಾವು 1300 ಪ್ಲಾಂಟ್ಸ್ ಅಲ್ಲಿಂದ ತಂದಿದ್ದು. ಸೊ ನಮಗೆ ಆಲ್ಮೋಸ್ಟ್ 25,000 ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಆಯಿತು.
ಹ್ಞೂ ಹ್ಞೂ
ಒಂದು ಟ್ರಕ್ ಬಂದಿದೆ ಈಚರ್ದು, ಅದರಲ್ಲಿ 1300 ಬಂತು.
ಹ್ಞೂ
ಡಿವೈಡ್ ಮಾಡಿದ್ರು ಪರ್ ಪ್ಲಾಂಟ್ ನಮಗೆ 25 ರುಪೀಸ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ 800 ಕಿಲೋಮೀಟರ್ಸ್ ಅಲ್ಲಿಂದ ಇಲ್ಲಿಗೆ.
ಹೌದು.
ಸೊ ಪ್ಲಾಂಟೇಷನ್ದು ಅದಾದಮೇಲೆ ನಮಗೆ ಡ್ರಿಪ್ ಸೆಟಪ್ ಬಂದುಬಿಟ್ಟು, I am not promoting any company, ಒಂದು ಕಂಪನಿ ಹಾಕ್ಸಿದ್ದೀವಿ. It's well and good, ಒಳ್ಳೆ ಇದು ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಲ್ಯಾಟ್ರಲ್ ಆಗಲಿ, ಸಬ್ಲೈನ್ ಆಗಲಿ, ಏರ್ ವಾಲು, ಸ್ಯಾಂಡ್ ಫಿಲ್ಟ್ರು, ನಮಗೆ ಡಿಸ್ಕ್ ಫಿಲ್ಟ್ರು, ವೆಂಚುರಿ, ಇದೆಲ್ಲ ಕಾಸ್ಟ್ ಬಂದುಬಿಟ್ಟು 6 lakhs ಆಗಿದೆ.
6 lakhs ಅಂದರೆ ನಿಮ್ದು 8 ಎಕರೆಗೆ 6 ಲ್ಯಾಕ್ ಆಗಿದೆ, 12 ಎಕರ್ಸ್ಗೆ.
ಹಾಂ, 12 acres ಪ್ಲಾಟಿಗೆ 5.5 ಮೆಟೀರಿಯಲ್ ಕಾಸ್ಟು ನಮಗೆ ಬೆಂಡ್ಸು ಜಾಯಿಂಟ್ಸು ಅವೆಲ್ಲ ಸೇರಿಕೊಂಡು ಒಂದು 6 lakhs ಆಗಿದೆ.
ಹ್ಞೂ
ಆಮೇಲೆ ಲೇಬರ್ ಇನ್ಸ್ಟಾಲೇಷನ್ ಮಾಡ್ತಾರಲ್ಲ, ಪರ್ ಎಕರಿಗೆ ಇಷ್ಟೊಂದು ಚಾರ್ಜ್ ಮಾಡ್ತಾರೆ.
ಹ್ಞೂ
ನಿಮ್ಮ ಲೊಕ್ಯಾಲಿಟಿಯಲ್ಲಿ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ನಮ್ಮದಿಲ್ಲ ಒಂದು 2200 ಆ ಥರ ಚಾರ್ಜ್ ಮಾಡಿದರು.
ಹ್ಞೂ ಹ್ಞೂ
ಸೊ ಅದಕ್ಕೊಂದು 25,000 ಲೇಬರ್ ಖರ್ಚಾಯಿತು.
ಹ್ಞೂ
ಒಂದು 2 days 3 ಡೇಸಲ್ಲಿ ಮೇಜರ್ ಲ್ಯಾಟ್ರಲ್ ಮಾಡಿ ಸಬ್ಲೈನ್ಸ್ ಅವೆಲ್ಲ ಮಾಡಿದರು. ನೆಕ್ಸ್ಟ್ ಒಂದು 3 to 4 ಡೇಸಲ್ಲಿ ರೈನ್ಸ್ ಇತ್ತು ಅವಾಗ.
ಹ್ಞೂ
ಸೊ ಅವಾಗಲೇ ಲ್ಯಾಟ್ರಲ್ ಡ್ರಿಪ್ಪರ್ಸ್ ಏನು ಹಾಕಲಿಲ್ಲ.
ಹ್ಞೂ ಹ್ಞೂ
ಸೊ ಒಂದು 3-4 ಡೇಸಲ್ಲಿ ಬಂದು ಲ್ಯಾಟ್ರಲ್ ಎಳ್ದು ಮಾಡಿ ಡ್ರಿಪ್ಪರ್ಸ್ ಎಲ್ಲ ಹಾಕ್ಕೊಟ್ರು.
ಹ್ಞೂ ಹ್ಞೂ
ಸೊ ನಿಮಗೆ 5.5 ನಮಗೆ ಆ್ಯಾವ್ರೇಜ್ ಆಗಿರೋದು, ಒಂದು 6 ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಡ್ರಿಪ್ಪರ್ಸ್ ಆಗಲಿ, ಲ್ಯಾಟ್ರಲ್ಲು, ಸ್ಯಾಂಡ್ ಫಿಲ್ಟ್ರು ಇವೆಲ್ಲ ಸೇರಿಕೊಂಡು ಒಂದು 6 lakhs ನಮಗೆ ಇದಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಫಾರ್ಮ್ ಪಾಂಡ್ ನೋಡೋಣ ಈ ಕಡೆ ಬನ್ನಿ.
ಹ್ಞೂ ಈಗ ನಾನು 1 ಎಕರೆ ಮಾಡೋರ್ಗು ಮತ್ತು 2 ಎಕರೆ ಮಾಡೋರ್ಗು ಕೇಳ್ತಾ ಇದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲರ ಹತ್ರಕ್ಕೂ 1-1.5 ಎಕರೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
1 ಎಕರೆಗೆ ಎಷ್ಟು ಗಿಡಗಳು ಕೂರ್ತವೆ, ನನಗೆ ಈ ನೀರಾವರಿ ವ್ಯವಸ್ಥೆಗೆ ಎಷ್ಟು ಖರ್ಚು ಆಗಬಹುದು ನಿಮ್ಮ ಪ್ರಕಾರ?
ಹ್ಞೂ
ಈಗ ನೀವೇನು ಅಂತರಗಳನ್ನು ಮಾಡ್ಕೊಂಡಿದ್ದೀರಲ್ಲ, ಆ ಅಂತರದಲ್ಲಾದರೆ 1 ಎಕರೆ ಎಷ್ಟು ಗಿಡಗಳು ಕೂರ್ತವೆ?
ಹೌದು, ನಾನು ಡಿವೈಡ್ ಮಾಡ್ಕೊಂಡಿರೋದು ಆ ಕಡೆ ಬಾರ್ಡ್ರಿಗೆ ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದೀನಿ, ಮತ್ತು ಮಿಡಲಿಗೆ ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದೀವಿ. ಅದೆಲ್ಲ ಇಟ್ಕೊಂಡು ನಮಗೆ 18 by 18 ಸ್ಪೇಸಿಂಗಲ್ಲಿ ನಮಗೆ ಪರ್ ಏಕರ್ 110 ಪ್ಲಾಂಟ್ಸ್ ಬಿದ್ದಿದೆ.
110. Okay, 110 into 150 rupees ನಾವು ಇದು ಮಾಡಬೇಕು.
110 plants mango plants ಬಿದ್ದಿರೋದು. ಹಾಂ, ಆ ಥರ ಕ್ಯಾಲ್ಕುಲೇಟ್ ಮಾಡ್ಬೋದು.
ಹ್ಞೂ
ನಮಗೀಗ ನಾನು ಲಾಸ್ಟ್ ಇಯರ್ ತಂದಾಗ ಈ ಪ್ರೈಸ್ ಇತ್ತು, maybe next year price difference ಆಗ್ಬೋದು.
ಹ್ಞೂ ಓಕೆ. ಹ್ಞೂ
ಲ್ಯಾಟ್ರಲ್ಲು ಇದೆಲ್ಲ ಕಂಬೈಂಡಾಗಿ ಹೇಳ್ಬೋದು.
ಹ್ಞೂ
ಲ್ಯಾಟ್ರಲ್ ಇಷ್ಟಂದರೆ ಪರ್ ಬೌಲು ಲ್ಯಾಟ್ರಲ್ ಇದು ಬರುತ್ತಲ್ಲ, ನಮಗೆ 6,000 ಸಮಥಿಂಗ್ ಚಾರ್ಜ್ ಆಯಿತು. ಅವ್ರು ಪರ್ ಎಷ್ಟು ಲೈನ್ಸ್ ಎಳಿತಿದ್ದಾರೆ, ಎಷ್ಟು ರಿಪರ್ಸ್ ಬೀಳ್ತಿದೆ, ಅದೆಲ್ಲ ಡಿವೈಡ್ ಮಾಡ್ಕೊಂಡ್ರೆ ಪರ್ ಏಕರ್ ಎಷ್ಟು ಕಾಸ್ಟ್ ಆಗ್ಬೋದು ಅಂತ ಗೊತ್ತಾಗ್ಬೋದು.
ಓಕೆ. ಹ್ಞೂ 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 ಹ್ಞೂ
We harvested around 37 lakhs litres of water.
Natural ಇದು. ಹ್ಞೂ
Natural rain harvest, rain water ಏನು ಬಂದಿದೆಯಲ್ಲ ಸುತ್ತಮುತ್ತ ರೈನ್ ಎಲ್ಲ ಇಲ್ಲಿ ಬಂದು ಇಲ್ಲಿ ಸ್ಟಾಗ್ನೆಂಟ್ ಆಗುತ್ತೆ.
ಹ್ಞೂ
ಇದು ಬಂದುಬಿಟ್ಟು ನಮಗೆ ಎರಡು ಸೇರಿ ಒಂದು 7 to 7.5 lakhs ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ 20 feet 8 feet.
ಇದು 20 ಫೀಟ್ ಡೆಪ್ತ್ ಇದೆ, ಸೊ 8 feet depth ಇದೆ. ಹಾಂ, ಎರಡು ಒಂದು ಅಂದಾಜು ಮಾಡಿದ್ರೆ ಒಂದು 60 lakh litres ನಾವು ಹಾರ್ವೆಸ್ಟ್ ಮಾಡಿದ್ದೀವಿ.
Okay okay. ಹ್ಞೂ.